5 ದಿವಸ ಅಡ್ಮಿಟ್ ಮಾಡಿದ್ದೆ. ಡಿಸ್ಚಾರ್ಜ್ ಆಗಿತ್ತು. ಡಿಸ್ಚಾರ್ಜ್ ಆದಮೇಲೆ ಎಲ್ಲ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ತಿದ್ವಿ. ಪ್ಯಾಕ್ ಮಾಡುವಾಗ ಮ್ಯಾಲೆ ಫ್ಯಾನ್ ತಿರುಗಿತ್ತು. ಫ್ಯಾನ್ ಬಂದು ಕಟ್ಟಾಗಿ ಈ ಥರ ಆಗ್ಬಿಟ್ಟಿದೆ.
ಎಲ್ಲಿ ಬಿತ್ತು ಮಗುಗೆ?
ಮಗು ಕುತ್ತಿಗೆ ಬಿದ್ದಿದೆ.
ಹಾಂ, ಯಾವ ಫ್ಯಾನ್ ಬಿದ್ದಿದ್ದು ಅದು?
ಮ್ಯಾಗಡೆ ಕಡೆ ಹೋಗಿ.
ಏನು ಕಲ್ಸ್ಕೊಂಡು ಬಿತ್ತಾ ಹೇಗೆ?
ಕಳ್ಸ್ಕೊಂಡು ಬಿದ್ದಿದೆ.
ಹಾಂ, ಮಗು ಚೆನ್ನಾಗಿದೆ ಈಗ?
ಮುಗಿಸ್ಬಿಟ್ಟು ಗಾಯ ಗಾಯ ಇದೆ, ಕಿವಿ ಹತ್ರ ಗಾಯ ಇದೆ.
ಹೌದಾ? ತೋರಿಸಿದ್ರೆ ಡಾಕ್ಟ್ರಿಗೆ?
ತೋರಿಸಿ.
ಏನು ಮಾಡಿಸಿದ್ದಾರೆ ಈಗ?
ಅವರಿಗೆ ಅದು ಯಾವ್ದು ಬೇಕು ನೋಡಿ, ಕಮ್ಮಿ ಆಗಲ್ಲ ಅಂದ್ರೆ ಮದ್ದು ಕೊಟ್ಟರು, ಎಕ್ಸ್ರೇ ಮಾಡ್ಕೊಂಡು ಕೊಟ್ಟರು.
ಎಕ್ಸ್ರೇ ಮಾಡಿದ್ದಾರಾ? ಸರಿ.
ಸರ್ಕಾರಿ ಕಾರ್ಪೊರೇಟ್ ಆಸ್ಪತ್ರೆ ಸಕಲೇಶಪುರ. ಇವತ್ತು ಸರ್ಕಾರಿ ಆಸ್ಪತ್ರೆಯಲ್ಲಿ ಅಧಿಕಾರಿಗಳು ಮತ್ತು ಅದರ ನೋಡಲ್ ಅಧಿಕಾರಿ ಆಫೀಸರ ನಿರ್ಲಕ್ಷ್ಯದಿಂದ ಇವತ್ತೊಂದು ಮಗುವಿನ ಮೇಲೆ ಫ್ಯಾನ್ ಬಿದ್ದು ದೊಡ್ಡ ದುರಂತ ತಪ್ಪಿದೆ. ಕಾರಣ ಕೇಳಿದರೆ ಇವತ್ತು ಮಾಡಿಸ್ತೀನಿ, ಅವತ್ತು ಮಾಡಿಸ್ತೀನಿ ಅಂತ. ಹೆಚ್ಚು ಕಡಿಮೆ ಆಗಿದ್ರೆ ಆ ಕರೆಂಟಿಂದು, ಆಮೇಲೆ ಫ್ಯಾನಿಂದು ಮತ್ತು ಇಲ್ಲಿ ಕುಡಿಯೋ ನೀರಿಂದು ಹಲವಾರು ಸಮಸ್ಯೆಗಳು ಬೇಕಷ್ಟು ಬರ್ತಲೇ ಇದೆ. ಆದರೆ ಇಲ್ಲಿಯ ಸ್ಥಳೀಯ ರಾಜಕಾರಣಿಗಳಾಗಿರ್ಬೋದು ಅಥವಾ ಅಧಿಕಾರಿ ವರ್ಗದವರು, ಅದಕ್ಕೆ ಸಂಬಂಧಪಟ್ಟ AC ಆಗಿರ್ಬೋದು, ಸಂಬಂಧಪಟ್ಟ DC, ಇಲ್ಲಿಗೆ ಯಾರು ಕಂಟ್ರೋಲ್ ಇರುತ್ತೆ ಇಡೀ ಜಿಲ್ಲೆ, ಆಮೇಲೆ DHO ಅವರು ಸಮೇತ ಇಲ್ಲಿವರೆಗೂ ಒಂದು ಬಾರಿನೂ ಭೇಟಿ ನೀಡಿಲ್ಲ. ಮೊನ್ನೆ ಮೊನ್ನೆನೇ ಒಂದು ಶೌಚಾಲಯದ್ದು ಮತ್ತು ಕುಡಿಯೋ ನೀರಿನ ಟ್ಯಾಂಕರ್ ಬಗ್ಗೆ ಒಂದು ಇಡೀ ನ್ಯೂಸ್ ಆಯಿತು. ಇವತ್ತು ನೋಡಿದರೆ ಬೆಳಗಿನ ಟೈಮ್ ನಾನು ಅಲ್ಲಿ ಬಂದು ನಿಂತಂಥ ಸಂದರ್ಭದಲ್ಲಿ ಫ್ಯಾನ್ ರನ್ನಿಂಗಲ್ಲಿ ಇರುತ್ತೆ. ಆ ಫ್ಯಾನು ತಕ್ಷಣ ಕಟ್ಟಾಗಿ ಒಂದು ಮಗಿನ ಮೇಲೆ ಬೀಳುತ್ತೆ. ಈಗ ಆ ಫ್ಯಾನನ್ನು ಯಾವ ಕ್ಷಣದಲ್ಲಿ ತಗೊಂಡು ಹೋದ್ರೆ 1ರಿಂದ 2 ರೂಪಾಯಿ ದುಡ್ಡು ಒಂದು ಬೋಲ್ಟಲ್ಲಿ ಕ್ಲೀನ್ ಮಾಡು, ಇದು ಕ್ಲೀನಾಗಿ ಪ್ಯಾಕ್ ಮಾಡಿಬಿಟ್ರೆ ಅದು ತಕ್ಷಣ ಇದು ಗಟ್ಟಿಯಾಗಿ ನಿಲ್ಲುತ್ತೆ. ಆದರೆ ಇವ್ರ ನಿರ್ಲಕ್ಷ್ಯ ಇದಕ್ಕೆ ಕಾರಣ. ನಾಳೆ ದಿವಸ ಬಡಬಗ್ರದ ಏನೇ ಅನಾಹುತ ಆದರೂ ಇದು ತಾಡಕ್ ಆಡಳಿತನೇ ಕಾರಣ, ಬೇರೆ ಏನೂ ಅಲ್ಲ. ಆಮೇಲೆ ವೈದ್ಯಾಧಿಕಾರಿಗಳು ಈಗ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು, ಮಹೇಶ್ ಅಂತ ವೈದ್ಯಾಧಿಕಾರಿಗಳು ಇಲ್ಲಿಯ, ಆದರೆ ಫೋನ್ ಸ್ವಿಚ್ ಆಫ್ ಆಗಿದೆ. ಇಲ್ಲಿ ಇದಕ್ಕೆ ಸಂಬಂಧಪಟ್ಟವರು ಯಾರು ತಹಸೀಲ್ದಾರ್ ಆಗಿರಲಿ ಅಥವಾ AC ಅವ್ರಿಗೆ ಅವ್ರ ಹಿಡಿತದಲ್ಲಿರುತ್ತೆ. ಆಮೇಲೆ ಈ ಸ್ಥಳೀಯ ಶಾಸಕರು ಅದ್ರ ಬಗ್ಗೆ ಹೆಚ್ಚಿನ ಗಮನ ಹರಿಸ್ಬೇಕು. ಯಾಕೆಂದರೆ ವೀಕ್ಲಿ ಒನ್ ಡೇ ಒಂದು ದಿವಸನಾದ್ರು ಬಂದು ಅಥವಾ ತಿಂಗಳ ಒಂದು ದಿವಸ ಇದು ಒಂದು ಪೂರ್ವಭಾವಿ ಸಭೆ ಕರೆದು ಆ ಸಭೆ ಒಳಗಡೆ ಬಡ ರೋಗಿಗಳಿಗೆ ಅನುಕೂಲ ಆಗೋ ರೀತಿ ಮಾಡಬೇಕು ಅಂತ ನನ್ನ ಬೇಡಿಕೆ. ನಾನು DSS ಒಳಗಡೆ ಮೈಸೂರು ವಿಭಾಗೀಯ ಸಂಚಾಲಕರಾಗಿ ಕೆಲಸ ಮಾಡ್ಕೊಂಡಿದ್ದೀನಿ. ದಯಮಾಡಿ ಯಾರಿಗೆ ಅನ್ಯಾಯ ಆದರೆ ಸದ್ಯದಲ್ಲಿ ಇದೇ ಥರದ ಮುಂದುವರೆದ್ರೆ ಈ ಕಾರ್ಪೊರೇಟ್ ಆಸ್ಪತ್ರೆ, ಬ್ರಿಟಿಷ್ನರು ಕಟ್ಟಿದಂಥ ಕಾರ್ಪೊರೇಟ್ ಆಸ್ಪತ್ರೆನ ಬೀಗಾಕಿ ಪ್ರತಿಭಟನೆ ಮಾಡಬೇಕಾಗುತ್ತೆ. ನಮ್ಮನ್ನ ನಾವು ಏನಾರ ಸಾರ್ವಜನಿಕರು ಏನಾರೇ ಏನು ನರ್ಸ್ಗಳಿಗಾಗಲಿ, ಅಲ್ಲಿ ಅಟೆಂಡರ್ಗಳಿಗಾಗಲಿ, ಡಾಕ್ಟರ್ಗಳಿಗಾಗಲಿ ಒಂಚೂರು ಕಿರ್ಚಾಡಿ ಹಾರಾಡಿದ್ರೆ ಏನಂತಾರೆ, ಕರ್ತವ್ಯಕ್ಕೆ ಅಡ್ಡಿಪಡಿಸ್ತಾ ಅಂತ ಬಿಟ್ಟು ನಮ್ಮ ಮೇಲೆ ಕೇಸ್ ಮಾಡ್ತಾರೆ. ಅದೇ ಅವ್ರ ನಿರ್ಲಕ್ಷ್ಯದಿಂದ ಪ್ರಾಣ ಹೋದ್ರು ಯಾರು ಕೇಳೋರಿಲ್ವೇ? ಅವ್ರ ನಿರ್ಲಕ್ಷ್ಯದಿಂದ ಯಾರ್ದಾದ್ರು ಬಡವರು ರೋಗಿಗಳದ ಪ್ರಾಣ ಹೋದ್ರು ಯಾರು ಕೇಳೋರಿಲ್ವಲ್ಲ? ಅದ್ರ ಬಗ್ಗೆ ನಾವು ಖಂಡಿಸ್ತೀವಿ. ದಲಿತ ಸಂಘರ್ಷ ಸಮಿತಿ ಮತ್ತೆ ಪ್ರಗತಿಪರರು, ರೈತರು, ಕೂಲಿ ಕಾರ್ಮಿಕರಿಗೆ ಅನುಕೂಲ ಆಗಲಿ ಅಂತ ಹೇಳುವ ನನ್ನ ಮಾತು ಮುಗಿಸ್ತೀನಿ.
ಹ್ಞೂ.
ಜೈ ಭೀಮ್.